ಕಾಂಗ್ರೆಸ್ ಪಕ್ಷ ಸಮುದ್ರ, ತಾಯಿಯ ರೀತಿ ಎಲ್ಲರನ್ನ ಜೊತೆಯಾಗಿ ಹೋಗುತ್ತೆ. ಇಚ್ಛೆ ಇದ್ದರೆ ಬಿಜೆಪಿ ಪಕ್ಷದ ಶಾಸಕರು ಕಾಂಗ್ರೆಸ್ಗೆ ಬರಲಿ ಎಂದು ಶಾಸಕಿ roopakala ಶಶಿಧರ್ ಹೇಳಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕರಾದ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಜ್ ಹೆಬ್ಬಾರ್ ಕಾಂಗ್ರೆಸ್ ಸೇರ್ಪಡೆಯಾಗುವುದು ಸಂತಸ ತಂದಿದೆ. ಪ್ರೀತಿ ವಿಶ್ವಾಸದಿಂದ ಅವರನ್ನು ಪಕ್ಷಕ್ಕೆ ಸೇರಿಸಿಕೊಳ್ಳುತ್ತೇವೆ. ಮತ್ತೆ ಕಾಂಗ್ರೆಸ್ಗೆ ಸೇರುತ್ತಾರೆ ಅಂದರೆ ಅವರಿಗೆ ತಪ್ಪಿನ ಅರಿವು ಆಗಿದೆ ಎಂದರು.
ಪಕ್ಷದ ಪರಿಶ್ರಮ ಮತ್ತೆ ಕಾಂಗ್ರೆಸ್ ಪಕ್ಷದ ಕಲೆಕ್ಟಿವ್ ಎಫರ್ಟ್ಸು ಮತ್ತೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಕಾಂಗ್ರೆಸ್ ಪಕ್ಷನ ಯಾವತ್ತೂ ಕೈ ಹಿಡಿಯುತ್ತೆ ಅಂತ ನಾನು ಹೇಳ್ತೀನಿ.
ಇಲ್ಲ, ರೆಸಾರ್ಟ್ಗೆ ಹೋಗುವಂಥದ್ದು.
ರೆಸಾರ್ಟ್ಗೆ ಹೋಗುವಂಥದ್ದು ತಪ್ಪು ಮಾಹಿತಿ ಇದು. ಏನಾಯ್ತು ಅಂದ್ರೆ ಅಡ್ಡ ಮತದಾನ ಆಗುತ್ತೆ ಅನ್ನೋ ಭೀತಿಯಿಂದ ನಾವು ರೆಸಾರ್ಟ್ಗೆ ಹೋಗ್ಲಿಲ್ಲ. ಕೆಲವೊಂದು ಶಾಸಕರು ಮೊದಲನೇ ಸತಿ ಆಯ್ಕೆ ಆಗಿದ್ರು, ಅದಾದ್ಮೇಲೆ ಇಲ್ಲಿ ರಾಜ್ಯಸಭಾ ವೋಟಿಂಗೇ ಬೇರೆ ತರ ಇರುತ್ತೆ, ವೋಟಿಂಗ್ ಪ್ಯಾಟರ್ನ್ ಬೇರೆ ತರ ಇರುತ್ತೆ. ಅದರ ಒಂದು ಒಂದು ವರ್ಕ್ಶಾಪ್ ಮಾಡಬೇಕಾಗಿತ್ತು ಹೊಸದಾಗಿ ಆಯ್ಕೆ ಆಗಿರುವಂತ ಶಾಸಕರಿಗೆ. ವರ್ಕ್ಶಾಪ್ ಮಾಡಿರೋದ್ರ ಜೊತೆಯಲ್ಲಿ ವರ್ಕ್ಶಾಪು ಮಾಡಿದ್ದಾರೆ. ಅದಾದ್ಮೇಲೆ ಒಂದ್ಸತಿ ಟ್ರಯಲ್ ಆಗಿ ವೋಟಿಂಗ್ ಹೆಂಗಿರ್ಬೇಕು, ಫಸ್ಟ್ ಪ್ರಿಫರೆನ್ಸ್ ಯಾರಿಗೆ ಕೊಡ್ತೀವಿ. ಈಗ ನಮ್ಮಲ್ಲಿ ನೂರು ಜನ ಎಮ್ ಎಲ್ ಎಸ್ ಇದೀವಿ, ನೂರು ಜನ ಫಸ್ಟ್ ಪ್ರಿಫರೆನ್ಸ್ ಕ್ಯಾಂಡಿಡೇಟ್ ಒಬ್ಬರಿಗೆ ಕೊಟ್ರೆ ಸೆಕೆಂಡ್ ನಮ್ಮಲ್ಲಿ ಮೂರ್ ಜನನ ನಾವು ರಾಜ್ಯಸಭೆಗೆ ಕಳಿಸ್ಬೇಕಾಗತ್ತೆ. ಇಷ್ಟಿಷ್ಟು ವೋಟ್ ಮಿನಿಮಮ್ ಬರ್ಬೇಕಾಗತ್ತೆ. ಫಾರ್ಟಿ ಫೈವ್ ವೋಟ್ ಮಿನಿಮಮ್ ಬಂದ್ರೆ ಅವರು ಆಚೆ ಬರಕ್ಕಾಗತ್ತೆ. ಅದ್ರ ನಾಲೆಡ್ಜ್ ಇಲ್ಲ ಅಂದ್ರೆ ನಿನ್ಗೆ ಇಷ್ಟ ಬಂದಿರೋರ್ಗೆ ನೀವು ಹಾಕಿ ಅಂತ ಬಿಟ್ಬಿಟ್ರೆ, ಅವಾಗ ಇಷ್ಟ ಬಂದಿರೋರು ನೂರು ಜನ ಒಬ್ಬರದೇ ಫಸ್ಟ್ ಪ್ರಿಯಾರಿಟಿ ಕೊಟ್ರೆ ಸೆಕೆಂಡ್ ಪ್ರಿಯಾರಿಟಿ ಥರ್ಡ್ ಪ್ರಿಯಾರಿಟಿ ಬೇರೆಯವ್ರಿಗೆ ಕೊಟ್ಟಾಗ ಹೇಗೆ ಗೆಲ್ಲಕ್ಕಾಗತ್ತೆ ಅವರೆಲ್ಲ? ಇಂಥವೆಲ್ಲ ದೂರದೃಷ್ಟಿ ಇಟ್ಕೊಂಡು ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು, ಸರಿಯಾದ ಮಾರ್ಗದರ್ಶನ ಕೊಡಬೇಕು, ಮಾಹಿತಿ ಕೊಡಬೇಕು. ಅದಾದ್ಮೇಲೆ ಅವ್ರನ್ನ ಎಜುಕೇಟ್ ಮಾಡಬೇಕು, ವರ್ಕ್ಶಾಪ್ ಮಾಡಬೇಕು, ಒಂದು ಟ್ರಯಲ್ ಆಗಿ ವೋಟಿಂಗೇ ಮಾಡಿಸ್ಬಿಡ್ಬೇಕು ಅಂತ ಒಂದು ಹೋಮ್ವರ್ಕ್ ಎಲ್ಲ ಮಾಡಿದ್ರು. ಯಶಸ್ವಿ ಆಗಿದ್ದೀವಿ.
ಬಿಜೆಪಿನಲ್ಲಿ ಮೇಡಮ್ ಇಬ್ರು ಶಾಸಕರು.
ರೆಸಾರ್ಟಲ್ಲ ಮೀಟಿಂಗ್ ಆಗಿದೆ
ಅಲ್ಲ, ಬಿಜೆಪಿಯಿಂದ ಇಬ್ರು ಹಾಕಿದ್ದಾರೆ. ಅಲ್ಲ, ಅಡ್ಡ
ನೋಡಿಯಪ್ಪ. ನಮ್ ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂಗೆ, ಯಾರು ಬಂದ್ರು ತಾಯಿ ತರ ಎಲ್ಲರನ್ನು ಜೊತೆಯಲ್ಲಿ ಹಾಕೊಂಡು ಹೋಗುತ್ತೆ. ಬರ್ಲಿ ಅಂತ ಆಸೆ ಪಡ್ತೀವಿ. ಯಾರ್ಯಾರು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನ, ಕಾಂಗ್ರೆಸ್ ಪಕ್ಷದ ಬಗ್ಗೆ ನಂಬಿಕೆ ವಿಶ್ವಾಸ ಇಟ್ಕೊಂಡು ಬರ್ತಾರೆ, ಎಲ್ಲಾರನ್ನು ಬರ್ಲಿ ಅಂತ ನಾವು ಪ್ರೀತಿಯಿಂದ ಪ್ರೀತಿಯಿಂದ ವಿಶ್ವಾಸದಿಂದ ಕರ್ಕೊಂತೀವಿ.
ಅಲ್ಲ, ಅವ್ರು ಬಿಟ್ಟು ಹೋಗಿದ್ದವರು ಮೇಡಮ್.
ಬಿಟ್ಟೋಗಿರೋರು ಮತ್ತೆ ಬರ್ತಾ ಇದಾರೆ ಅಂದ್ರೆ ಅವ್ರಿಗೇನೋ ತಪ್ಪಿನ ಅರಿವು ಆಗಿರ್ಬೋದಲ್ಲ, ತಪ್ಪಿನ ಅರಿವು ಆಗಿರ್ಬೋದಲ್ಲ.